Sir movie ಹೇಗಿತ್ತು?
ಚೆನ್ನಾಗಿದೆ ಸರ್.
ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ ಸರ್.
ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿತ್ತು ಸರ್.
ಏನು ಇಷ್ಟ ಆಯ್ತು?
ಅಲ್ಲ, ಎಲ್ಲ ಚೆನ್ನಾಗಿತ್ತು.
ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ
ಸರ್ ಏನು ಮೂವಿ ಹೇಗಿತ್ತು?
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು?
ಶಿವರಾಜ್ ಕುಮಾರ್ ಇಷ್ಟ.
ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು?
ಎಲ್ಲ ಇಷ್ಟ ಸರ್.
ಆಡಿಯನ್ಸ್ ಏನು ಹೇಳಕ್ಕೆ ಇಷ್ಟ?
ಎಲ್ಲ ಚೆನ್ನಾಗಿದೆ ಸರ್. ಅದು ಶಿವಣ್ಣ ಅಂದ್ರೆ ಸೂಪರ್.
ಮೂವಿ ಹೇಗಿತ್ತು?
ಚೆನ್ನಾಗಿತ್ತು ಸರ್. ಯಾವ ಚಾನಲ್ ಇದು?
ಗೋಪಾಲ್.
ಓಕೆ, ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
Overall Shivaraj Kumar acting, making, ಆಮೇಲೆ ಸ್ಟೋರಿ ಲೈನಲ್ಲಿ ಮಾಸ್ ಇಟ್ಟಿದ್ದಾರೆ.
ಈ ಆಡಿಯನ್ಸ್ ಏನು ಹೇಳಕ್ಕೆ ಇಷ್ಟ?
ತುಂಬ ಚೆನ್ನಾಗಿದೆ. ಸೊ ಡೆಡ್ಲಿ ಮೂವಿ, ಎಲ್ಲರೂ ಬಂದು ನೋಡುವಂಥ movie. Thanks sir.
Sir movie ಹೇಗಿತ್ತು? ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿತ್ತು ಬ್ರೋ, ಚೆನ್ನಾಗಿ, ಸೂಪರ್.
ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿ.
ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ.
ಮ್ಯಾಮ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿ?
ಶಿವಣ್ಣ ಇಷ್ಟ ಆಯ್ತು.
ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು? ಏನು ಇಷ್ಟ ಆಯ್ತು ಸರ್?
ಎಲ್ಲ ಇಷ್ಟ ಆಯ್ತು ಸರ್. ಶಿವಣ್ಣ ಸೂಪರ್.
ಆಡಿಯನ್ಸ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಚೆನ್ನಾಗಿದೆ, ಇನ್ನೊಮ್ಮೆ ಬನ್ನಿ ನೋಡಿ, ಚೆನ್ನಾಗಿದೆ ಪಿಕ್ಚರ್, ಸೂಪರ್.
ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಸ್ಟೋರಿ ಮಫ್ತಿ ನೋಡಿದ್ದೀವಿ. ಸೊ ಬ್ಯಾಕ್ ಡ್ರಾಪ್ ಏನು ಅಂತ ಈ ಸ್ಟೋರಿ ಈ ಮೂವಿಯಲ್ಲಿ ಗೊತ್ತಾಗುತ್ತೆ.
ಆಡಿಯನ್ಸ್ ಏನು ಹೇಳಕ್ಕೆ ಇಷ್ಟ?
ನೋಡ್ಬೋದು, ಆರಾಮಾಗಿ ಬಂದು ಒಂದ್ಸರಿ ನೋಡ್ಬೋದು.
ಹಾಂ, ಫೈನ್ ಸರ್, ಚೆನ್ನಾಗಿ.
ಸರ್ ಮೂವಿ ನೋಡಿದ್ರ ಸರ್?
ಹಾಂ, ನೋಡಿದ್ದೀನಿ ಸರ್. ಶಿವರಾಜ್ ಕುಮಾರ್ ಫ್ಯಾನು ಚಿಕ್ಕವರಿಂದನೂ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ನರ್ತನ್ ಡೈರೆಕ್ಷನಲ್ಲಿ ಸ್ಟೋರಿ, ಸ್ಕ್ರೀನ್ ಪ್ಲೇ, ಎಡಿಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಎಡಿಟಿಂಗ್ ಅಂತೂ ತುಂಬ ಫಾಸ್ಟ್, ಫಸ್ಟ್ ಹಾಫ್ ಅಂತೂ ತುಂಬ ಅಲ್ಟಿಮೇಟ್ ಆಗಿದೆ. ಆ ಸ್ಟೋರಿ ಲೈನಲ್ಲೇ ಮಾಸ್ ಎಲಿಮೆಂಟ್ ಇಟ್ಟಿದ್ದಾರೆ. ಆಮೇಲೆ ಘಟ ಅಂತ ಒಬ್ಬ ವಿಲನ್ ಸೂಪರಾಗಿ ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಹೇಳೋದು ಬೇಡ ಆ್ಯಕ್ಟಿಂಗಲ್ಲಿ. ಓವರಾಲ್ ಎಲ್ಲ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡೋವಂಥ ಮೂವಿ, ಮಲ್ಟಿಪಲ್ ಟೈಮ್ಸ್ ನೋಡೋವಂಥ ಮೂವಿ ಇದು, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಇದರಲ್ಲಿ ಮೇಜರ್ ಆಗಿ?
ಸರ್, ಸ್ಟೋರಿ ಫಸ್ಟ್ ತುಂಬ ಸ್ಟ್ರಾಂಗ್ ಆಗಿದೆ, ಸ್ಟೋರಿನೇ ಚೆನ್ನಾಗಿದೆ. ಆಮೇಲೆ ಮಧ್ಯ ಮಧ್ಯದಲ್ಲಿ ಏನೇನೋ ತೋರಿಸ್ಬೇಕಂತ ಏನೂ ಮಾಡಿಲ್ಲ. ಸ್ಟೋರಿ ಲೈನಲ್ಲಿ ಎಲ್ಲ ಎಲಿಮೆಂಟ್ ಇಟ್ಟಿದ್ದಾರೆ, ಸೆಂಟಿಮೆಂಟ್ ಇಟ್ಟಿದ್ದಾರೆ, ಆ್ಯಕ್ಷನ್ ಇಟ್ಟಿದ್ದಾರೆ, ಮಾಸ್ ಎಲಿಮೆಂಟ್ ಇಟ್ಟಿದ್ದಾರೆ, ಎಲ್ಲನೂ ಚೆನ್ನಾಗಿದೆ ಸರ್.
ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆಡಿಯನ್ಸ್ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಇದು ಮಲ್ಟಿಪಲ್ ಟೈಮ್ಸ್ ನೋಡೋವಂಥ ಮೂವಿ, ತುಂಬ ಚೆನ್ನಾಗಿದೆ.
Okay.
Thanks sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.